Hi guys, welcome welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅಂದ್ಕೊತೀನಿ. ಇವತ್ತಿನ ವಿಡಿಯೋ ಬಂದು ಒಂದು ಸಣ್ಣ ವ್ಲಾಗ್ ಆಗಿರುತ್ತೆ. ನಾನು, ಹರಿ ಮತ್ತು ಪಾಪು ಎಚ್ ಡಿ ಕೋಟೆಗೆ ಹೋಗ್ತಾ ಇದ್ದೀವಿ. ಏನಕ್ಕಂದರೆ ಗೌರ್ಮೆಂಟ್ ಹಾಸ್ಪಿಟಲ್ಗೆ ಹೋಗಬೇಕಿತ್ತು. ಒಂದು ಸಣ್ಣ ಇಂಜೆಕ್ಷನ್ ಇತ್ತು ನನಗೆ, ಅದನ್ನು ತಗೊಬರೋಣ ಅಂತ ಹೋಗ್ತಾ ಇದ್ದೀವಿ. ತಿಂಡಿ ಎಲ್ಲ ಮುಗಿಸಿ ರೆಡಿಯಾಗಿ ಹೋಗ್ತಾ ಇದ್ದೀವಿ. ಇವಾಗ ಪಾಪು ಮಲ್ಕೊಳ್ಳೋ ಟೈಮು ಹತ್ತು ಗಂಟೆ ಹತ್ತುವರೆ ಅಷ್ಟರಲ್ಲೆಲ್ಲ ಮಲ್ಕೊತಾಳೆ ಅವಳು. ಆದ್ರೂ ಕರ್ಕೊಂಡು ಹೋಗ್ತಾ ಇದ್ದೀವಿ. ನೋಡೋಣ, ಬೈಕಲ್ಲಿ ಹೋಗ್ತಾ ಹೋಗ್ತಾ ಮಲ್ಕೊತಾಳೆ ಏನಂದ್ರೆ, ಅವಳಿಗೆ ಹೊರಗಡೆ ಹೋಗೋದಂದರೆ ತುಂಬ ಇಷ್ಟ. ಹೊರಗಡೆ ವೆದರ್ ನೋಡೋದಂದ್ರೆ ತುಂಬ ಇಷ್ಟ. ಮಲಗೋದೇ ಇಲ್ಲ. ಎಷ್ಟು ದೂರ ಆದ್ರೂ ಹಂಗೇ ನೋಡ್ತಾ ಇರ್ತಾಳೆ, ಎಲ್ಲ ಕಡೆ ನೋಡ್ಕೊಂಡು ಬರ್ತಾ ಇರ್ತಾಳೆ. ಅಷ್ಟು ಇಷ್ಟ ಅವಳಿಗೆ ಹೊರಗಡೆ ವೆದರ್ ಅಂದರೆ. ಎಲ್ಲರೂ ಹೋಗ್ತಾ ಇದ್ದೀವಿ ಅಂದರೆ ಫುಲ್ ಖುಷಿಯಾಗ್ಬಿಡ್ತಾಳೆ, ಎಲ್ರಿಗೂ ಬಾಯ್ ಮಾಡಿಕೊಂಡು ತುಂಬ ಎಂಜಾಯ್ ಮಾಡ್ತಾಳೆ ಅವಳು. ಹೊರಗಡೆ ವೆದರ್ನ ಜಾಸ್ತಿ ಇಷ್ಟಪಡ್ತಾಳೆ ನಮ್ಮ ಥರ. ನಾನು ಅಷ್ಟೇ, ಹರಿನೂ ಅಷ್ಟೇ, ಹೊರಗಡೆ ಓಡಾಡ ಓಡಾಡೋದು ಅಂದ್ರೇ ಇಷ್ಟ ನಮಗೆ. ಅದೇ ಥರ ಅವಳು ಹೊರಗಡೆ ಓಡಾಡೋದು ಅಂದ್ರೇ ಇಷ್ಟ ಅವಳಿಗೆ. ಆ ಥರ ನೋಡಿ ಅಲ್ಲಿ ಹೆಂಗೆ ನೋಡ್ತಾ ಇದ್ದಾಳೆ, ಆ ಕಡೆ ಸುತ್ತ ಎಲ್ಲ ಕೇಳ್ತಾ ಇರ್ತಾಳೆ ನನ್ನ, ಹ್ಞೂ ಹ್ಞೂ ಅಂತ ಇರ್ತಾಳೆ. ಅದೇನು ಇದೇನು ಅಂತ ಸುಮ್ಮನೆ ತೋರಿಸ್ತಾ ಇರ್ತಾಳೆ. ಮರ ಗಿಡ ಅಂತ ನನಗೂ ಹೇಳಿ ಹೇಳಿ ಸುಸ್ತಾಗುತ್ತೆ. ಎಲ್ಲಿವರೆಗೂ ಹೋಗ್ತೀವಿ ಅಲ್ಲಿವರೆಗೂ ಅದೇನು ಇದೇನು ಅಂತ ಕೇಳ್ತಾ ಇರ್ತಾಳೆ. ಮಧ್ಯೆ ಮಧ್ಯೆ ಹಸುಗಳು ಏನಾದರೂ ಬಂದ್ರೂ ಅದು ತೋರಿಸ್ತಾ ಇರ್ತಾಳೆ, ಅದು ನೋಡು ಇದು ನೋಡು ಅಂತ ಕೇಳ್ತಾ ಇರ್ತಾಳೆ ನನ್ನ. ಫುಲ್ ಎಂಜಾಯ್ ಮಾಡ್ತಾಳೆ ಒಟ್ಟಿನಲ್ಲಿ. ಎಲ್ಲಾದರೂ ಹೊರಗಡೆ ಕರ್ಕೊಂಡು ಹೋಯ್ತು ಅಂದರೆ ಫುಲ್ ಖುಷಿಯಾಗ್ಬಿಡ್ತಾಳೆ. ಇದೇನೇ ಕೋಟೆ ಗೌರ್ಮೆಂಟ್ ಹಾಸ್ಪಿಟಲ್. ಹಳೇದು ಇದೆ, ಇದು ಹೊಸದು ಗೌರ್ಮೆಂಟ್ ಹಾಸ್ಪಿಟಲ್ ಮಾಡಿರೋದು ಇವಾಗ. ಹಳೇದು ಬೇರೆ ಕಡೆ, ಆ ಕಡೆ ಹಿಂದೆನೇ ಇನ್ನೊಂದು ಹಳೇದಿದೆ ಹಾಸ್ಪಿಟಲು, ಇದು ಹೊಸ ಗೌರ್ಮೆಂಟ್ ಹಾಸ್ಪಿಟಲು. ಇಂಜೆಕ್ಷನ್ ಇತ್ತು ನಂದು ಒಂದು, ಅದನ್ನು ಕೊಡಿಸ್ಕೊಂಡು ಹೋಗೋಣ ಅಂತ ಬಂದಿದ್ದೀನಿ. ಒಳಗಡೆ ಎಲ್ಲ ವೀಡಿಯೋ ಮಾಡೋಕ್ಕೆ ಬಿಡಲ್ಲ ಅಂತ ಅಂದ್ಕೊತೀನಿ, ನೋಡೋಣ, ಆದರೆ ಟ್ರೈ ಮಾಡ್ತೀನಿ. ಗಾಡಿ ಪಾರ್ಕ್ ಮಾಡಿಬಿಟ್ಟು ಇವಾಗ ಒಳಗಡೆ ಹೋಗೋಣ, ಹೋಗ್ಬಿಟ್ಟು ನೋಡೋಣ ಎಷ್ಟು ರಶ್ ಇರ್ತಾರೆ ಅಂತ. ಗೌರ್ಮೆಂಟ್ ಹಾಸ್ಪಿಟಲ್ ಅಂದರೆ ರಶ್ ತುಂಬಾ ಇರುತ್ತೆ, ಸ್ವಲ್ಪ ಬೇಗನೆ ಹೋಗ್ಬೇಕಿತ್ತು. ಬಟ್ ಏನು ಮಾಡೋದು, ಮನೇಲಿ ಕೆಲಸ ಎಲ್ಲ ಮುಗಿಸಿ ಪಾಪುನ ರೆಡಿ ಮಾಡಿ ನಾನು ರೆಡಿಯಾಗಿ ಹೋಗೋಷ್ಟರಲ್ಲಿ ಟೈಮಾಗಿ ಹೋಗಿತ್ತು. ಒಂದು ಹತ್ತುವರೆ ಹನ್ನೊಂದು ಗಂಟೆ ಆಗಿತ್ತು ನಾವು ಹೋಗೋಷ್ಟರಲ್ಲಿ. ತುಂಬ ಅಂದರೆ ತುಂಬ ರಶ್ ಇದ್ದರು. ಮನೆಗೆ ಹೋಗೋಷ್ಟರಲ್ಲಿ ಎಷ್ಟೊತ್ತಾಗುತ್ತೋ ಏನೋ ಗೊತ್ತಿಲ್ಲ. ಇಂಜೆಕ್ಷನ್ ಎಲ್ಲ ಕೊಡಿಸ್ಕೊಂಡು ಬಂದ್ವಿ. ಬರುವಾಗ ಏನು ವೀಡಿಯೋ ಮಾಡೋಕ್ಕೆ ಹೋಗಲಿಲ್ಲ ನಾನು. ಬಂದು ಪಾಪು ಪಕ್ಕದ ಮನೆ ಹುಡುಗನ ಜೊತೆ ಆಟ ಆಡ್ತಾ ಇದ್ಲು, ಅದನ್ನು ವೀಡಿಯೋ ಕ್ಲಿಪ್ಪಿಂಗ್ ಮಾಡ್ಕೊತಾ ಇದ್ದೆ. ಇವನು ಬಂದಾಗೆಲ್ಲ ಫುಲ್ ಖುಷಿಯಾಗ್ಬಿಡ್ತಾಳೆ. ಅಂದರೆ ಇಲ್ಲಿ ಯಾರೂ ಮಕ್ಳುಗಳು ಅಷ್ಟಾಗಿ ಬರಲ್ಲ, ದೊಡ್ಡ ದೊಡ್ಡವ್ರು ಇರೋದು, ಇವಳಿಗಿಂತ ದೊಡ್ಡ ಮಕ್ಳುಗಳೇ ಇರೋದು. ಇವನೊಬ್ಬನೇ ಚಿಕ್ಕವನು ಇರೋದು ಇಲ್ಲಿ ಅಕ್ಕಪಕ್ಕದಲ್ಲಿ. ಬಂದರೆ ಸಾಕು ಫುಲ್ ಖುಷಿಯಾಗ್ಬಿಡ್ತಾಳೆ, ಅಣ್ಣ ಅಣ್ಣ ಅಂತ ಜೋರಾಗಿ ಕಿರ್ಚ್ಕೊಂಡು ಎಷ್ಟು ಖುಷಿ ಪಡ್ತಾಳೆ ಗೊತ್ತಾ. ಸಖತ್ ಇಷ್ಟ ಅವಳಿಗೆ ಮಕ್ಳ ಜೊತೆ ಆಟ ಆಡೋದು ಅಂದ್ರೇ ತುಂಬ ಇಷ್ಟ. ಅದಕ್ಕೆ ಕರೆದು ಕೂರಿಸಿದ್ದೀನಿ, ಒಂದು ಸ್ವಲ್ಪ ಹೊತ್ತು ಆಟ ಆಡೋ ಅವಳ ಜೊತೆ ಅಳ್ತಾಳೆ ಅಂತ. ಅವನ್ನ ನೋಡಿದ್ರೆ ಸಾಕು ಅಳ್ತಾ ಇರ್ತಾಳೆ ಯಾವಾಗಲೂ.
ಅದಕ್ಕೆ ಸ್ವಲ್ಪ ಹೊತ್ತು ಆಟ ಆಡು ಅಂತ ಆಟ ಆಡಿಸ್ತಾ ಕೂರಿಸಿದ್ದೆ. ಮತ್ತು ಪಾಪುಗೆ ಹಾಲ್ದು ಪೌಡ್ರ್ ಮಾಡೋಣ ಅಂತ ಮಾಡ್ತಾಯಿದ್ದೆ. ಅಂದರೆ ನಾರ್ಮಲಾಗಿ ಈ ಹಾರ್ಲಿಕ್ಸು ಬೂಸ್ಟ್ ಅದನ್ನೆಲ್ಲ ಹಾಲಲ್ಲಿ ಹಾಕ್ಕೊಡೋದಕ್ಕಿಂತ ಅದರಲ್ಲಿ ಏನು ಅಷ್ಟು ಪ್ರೋಟೀನ್ ಇರಲ್ಲ, ಏನಿಲ್ಲ, ಮತ್ತು ಸಕ್ಕರೆ ಜಾಸ್ತಿ ಇರುತ್ತೆ, ಅಂದರೆ ಶುಗರ್ ಜಾಸ್ತಿ ಇರುತ್ತೆ. ಅದಕ್ಕೋಸ್ಕರ ಮನೇಲೇ ಅವಳಿಗೆ ಪ್ರೋಟೀನ್ ಪೌಡರ್ ಮಾಡೋಣ ಅಂದ್ಬಿಟ್ಟು ಮಾಡ್ತಾಯಿದ್ದೀನಿ. ಎಲ್ಲ ಡ್ರೈ ಫ್ರೂಟ್ಸ್ಗಳನ್ನ ಸ್ವಲ್ಪ ಬೆಚ್ಚಗೆ ಮಾಡಿ, ಅಂದರೆ ಹುರಿದು ಅದನ್ನು ಡ್ರೈ ರೋಸ್ಟ್ ಮಾಡಿ ಪೌಡ್ರ್ ಮಾಡೋಣ ಅಂತ. ಇದು ನಾನು ಈ ಪೌಡ್ರಿಗೆ ಗೋಡಂಬಿ ಮತ್ತು ಪಿಸ್ತಾ, ಬಾದಾಮಿ, ಮಖಾನ ಮತ್ತು ವಾಲ್ನಟ್ಟು ಹೀಗೆ ಏನೇನಿರುತ್ತೆ ನೀವು ತುಂಬ ಇದು ಇರುತ್ತಲ್ಲ ಡ್ರೈ ಫ್ರೂಟ್ಸ್ಗಳು ಮತ್ತು ಸೀಡ್ಸು ಎಲ್ಲನೂ ಬಳಸ್ಕೊಬೋದು. ನನ್ನ ಹತ್ರ ಏನಿತ್ತು ನಾನು ಅದನ್ನೆಲ್ಲ ಹಾಕಿ ಅವಳಿಗೆ ಒಂದು ಪೌಡರ್ನ ಮಾಡಿ ಇಟ್ಕೊಂಡಿರ್ತೀನಿ. ಇದೊಂದು ಮೂರನೇ ಸಲ ಮಾಡ್ತಾ ಇರೋದು. ತುಂಬ ಇಷ್ಟಪಟ್ಟು ಕುಡಿತಾಳೆ, ಅವಳಿಗೂ ಇಷ್ಟ ಆಗುತ್ತೆ. ಅದಕ್ಕೆ ಫಸ್ಟ್ ಟೈಮ್ ಮಾಡಿದಾಗ ಸ್ವಲ್ಪ ಮಾಡಿ ಇಟ್ಕೊಂಡಿದ್ದೆ. ಅವಳಿಗೆ ಇಷ್ಟ ಆದಮೇಲೆ ಜಾಸ್ತಿ ಮಾಡ್ಕೊಳ್ಳೋಣ ಅಂತ ಒಂದು ತಿಂಗಳು ಬರೋಷ್ಟು ಮಾಡ್ಕೊತೀನಿ. ತುಂಬ ದಿನ ಜಾಸ್ತಿ ಏನು ಮಾಡಿಟ್ಕೊಳ್ಳಲ್ಲ, ಹಾಳಾಗ್ಬಿಡುತ್ತೆ ಅಂತ ತಿಂಗ್ ತಿಂಗಳಿಗೆ ಕರೆಕ್ಟಾಗಿ ಮಾಡಿ ಇಟ್ಕೊತೀನಿ. ಎಲ್ಲನೂ ಈ ಥರ ಡ್ರೈ ರೋಸ್ಟ್ ಮಾಡಿ ಅದನ್ನು ಪೌಡ್ರ್ ಮಾಡ್ಕೊಬೇಕು. ಸೊ ಸ್ವಲ್ಪನೇ ಮಾಡ್ಕೊತೀನಿ, ಜಾಸ್ತಿ ಮಾಡ್ಕೊಳಕ್ಕೆ ಹೋಗೋದಿಲ್ಲ, ಸುಮ್ಮನೆ ವೇಸ್ಟ್ ಆಗಬಾರ್ದಲ್ವ. ಅದಕ್ಕೆ ನೋಡಿ ಒಂದು ಬೌಲ್ನಷ್ಟು ಮಖಾನ ತಗೊಂಡಿದ್ದೀನಿ. ಇದನ್ನು ತುಂಬ ಒಳ್ಳೆಯದು ಮಕ್ಕಳಿಗೆ ಕೊಟ್ಟರೆ. ಇವಾಗಲಿಂದನೇ ಸ್ನ್ಯಾಕ್ಸ್ ರೀತಿಯೂ ಕೊಡ್ತಾ ಇರ್ತೀನಿ. ಈ ಥರ ಹುರಿದ್ಬಿಟ್ಟು ತಿಂತಾ ಇರ್ತಾಳೆ. ಹಾಲಿಗೂ ಸ್ವಲ್ಪ ಮಿಕ್ಸ್ ಮಾಡ್ತಾಯಿದ್ದೀನಿ. ಅದೆಲ್ಲ ಡ್ರೈ ರೋಸ್ಟ್ ಮಾಡಿ ಸ್ವಲ್ಪ ಆರಿದ ಮೇಲೆ ಈ ರೀತಿ ನಾವು ಮಿಕ್ಸರ್ ಜಾರ್ಗೆ ಹಾಕ್ಕೊಂಡು, ಅಂದರೆ ನಿಧಾನಕ್ಕೆ ಒಂದು ಸಲ ಆನ್ ಮಾಡೋದು ಆಫ್ ಮಾಡೋದು ಆನ್ ಮಾಡೋದು ಆಫ್ ಮಾಡೋದು ಆ ರೀತಿ ಮಾಡಿ ಮಾಡಿ ಅದನ್ನು ಗ್ರೈಂಡ್ ಮಾಡ್ಕೊಬೇಕು. ಇಲ್ಲಾಂದರೆ ಒಂಥರ ಎಲ್ಲ ಮುದ್ದೆ ಥರ ಆಗ್ಬಿಡುತ್ತೆ, ಸ್ವಲ್ಪ ನೀರು ಬಿಟ್ಕೊಳ್ಳೋ ಥರ ಆ ರೀತಿ ಆಗಿ ಒಂದು ಸ್ವಲ್ಪ ಮೆತ್ತ ಮೆತ್ತಗಾಗ್ಬಿಡುತ್ತೆ. ಅದಕ್ಕೆ ಪೌಡ್ರ್ ಥರ ಆಗಬೇಕು ಅಂದರೆ ನೀವು ಈ ರೀತಿ ಆನು ಆಫು ಮಾಡಿ ಮಾಡಿ ಅದನ್ನು ಪೌಡ್ರ್ ಮಾಡ್ಕೊಬೇಕಾಗುತ್ತೆ. ಆವಾಗ ಕರೆಕ್ಟಾಗಿ ಪೌಡ್ರ್ ಆಗುತ್ತೆ. ನೀವು ಎಷ್ಟೇ ನಾವು ಮನೇಲಿ ಮಾಡಿದ್ರೂ ತುಂಬ ಕ್ಲೀನ್ ಪೇಸ್ಟಾಗಿ ಅದು ನೀಟಾಗಿ ಪೌಡರ್ ಆಗಲ್ಲ, ಸ್ವಲ್ಪ ತರಿ ತರಿ ಇದ್ದೇ ಇರುತ್ತೆ, ಏನೂ ಆಗಲ್ಲ. ದೊಡ್ಡವರಾಗಿರೋದ್ರಿಂದ ಒಂದು ವರ್ಷದ ಮೇಲ್ಪಟ್ಟಿರೋದ್ರಿಂದ ಕುಡಿತಾರೆ, ಏನೂ ಆಗಲ್ಲ. ಚಿಕ್ಕ ಮಕ್ಕಳಾದರೆ ಸ್ವಲ್ಪ ಕಷ್ಟ ಆಗುತ್ತೆ. ಆಲ್ಮೋಸ್ಟ್ ಒನ್ ಇಯರ್ ಮೇಲಿರೋರು ಜಾಸ್ತಿ ಈ ಥರ ಡ್ರೈ ಫ್ರೂಟ್ಸ್ ಪೌಡರ್ನ ಮಕ್ಕಳಿಗೆ ಕೊಡಬೇಕು. ತುಂಬ ಕಮ್ಮಿ ಇದ್ರೂ ಅವ್ರಿಗೆ ಜೀರ್ಣಶಕ್ತಿ ಅಷ್ಟು ಇರಲ್ಲ. ನನ್ನ ಮಗಳಿಗೆ ಒನ್ ಇಯರ್ ಕಂಪ್ಲೀಟ್ ಆಗಿರೋದ್ರಿಂದ ನಾನು ನಾರ್ಮಲಾಗಿ ಫಾರ್ಮುಲಾ ಮಿಲ್ಕ್ ಕೊಡೋದ್ರಿಂದ ಏನು ಪ್ರಯೋಜನ ಇಲ್ಲ ಅಲ್ವಾ ಅಷ್ಟು. ಅದಕ್ಕೆ ಅದ್ರ ಜೊತೆಗೆ ನಾನು ಈ ರೀತಿ ಒಂದು ಪ್ರೋಟೀನ್ ಪೌಡ್ರನ್ನ ಮಾಡಿ ಹಾರ್ಲಿಕ್ಸು ಬೂಸ್ಟ್ ಅದೆಲ್ಲ ಕೊಡೋದಕ್ಕಿಂತ ಇದು ತುಂಬ ಒಳ್ಳೆಯದು ಅಂತ ಇದನ್ನು ಕೊಡ್ತಾಯಿದ್ದೀನಿ. ಸ್ವಲ್ಪ ಸ್ವೀಟ್ ಇರಲಿ ಅಂತ ಕಪ್ಪು ಬೆಲ್ಲನ ಹಾಕ್ಕೊತಾ ಇದ್ದೀನಿ. ಅದು ಪ್ಯೂರ್ ಬೆಲ್ಲ ಇದು. ಸ್ವಲ್ಪ ಬೆಲ್ಲನ ಮಿಕ್ಸ್ ಮಾಡ್ಕೊತಿದ್ದೀನಿ, ಒಂದು ಸ್ವಲ್ಪ ಸ್ವೀಟ್ ಇರಲಿ ಅಂತ. ನೀವು ಬೇಕು ಅಂದರೆ ಇದು ಬರುತ್ತಲ್ಲ ಡ್ರೈ ಡೇಟ್ಸು ಅದನ್ನೆಲ್ಲ ಮಿಕ್ಸ್ ಮಾಡ್ಬೋದು ಸ್ವೀಟ್ಗೋಸ್ಕರ. ನಾನು ಸ್ವಲ್ಪ ಬೆಲ್ಲನ ಮಿಕ್ಸ್ ಮಾಡಿ ಈ ರೀತಿ ಒಂದು ಬಾಕ್ಸ್ಗೆ ಹಾಕಿ ಇಟ್ಕೊತಾ ಇದ್ದೀನಿ. ಈ ರೀತಿ ಸ್ಟೀಲ್ ಬಾಕ್ಸ್ಗೆ ಹಾಕಿ ಇಟ್ಕೊಬೋದು, ಇಲ್ಲಾಂದರೆ ಪ್ಲಾಸ್ಟಿಕ್ ಬಾಕ್ಸು, ಗಾಜಿನ ಬಾಟಲು ಯಾವುದ್ರಲ್ಲಾದ್ರೂ ನೀವು ಸ್ಟೋರ್ ಮಾಡಿ ಇಟ್ಕೊಬೋದು. ಆದಷ್ಟು ಒಂದು ತಿಂಗ್ಳಿಗೆ ಹದಿನೈದು ದಿನಕ್ಕೆ ಆಗಷ್ಟು ಮಾಡಿ ಇಟ್ಕೊಳ್ಳಿ. ತುಂಬ ಲಾಂಗ್ ಇಟ್ಕೊಂಡ್ರೂ ಅಷ್ಟು ಚೆನ್ನಾಗಿರಲ್ಲ. ಅದಕ್ಕೆ ನೋಡಿ, ಈಗ ಪಕ್ಕದ ಮನೆ ಹುಡುಗನ ಹತ್ರ ಈ ಥರ ಒಂದು ಜೀಪ್ ಇದೆ. ಅದನ್ನಿಲ್ಲಿ ಸಂಜೆ ಹೊತ್ತಾಯಿತು ಅಂದರೆ ರೌಂಡ್ ಓಡಿಸ್ತಾ ಇರ್ತಾನೆ. ಅವಳು ಜೊತೇಲಿ ಕಿರ್ಚ್ತಾ ಇರ್ತಾಳೆ, ನಾನು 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 ಕುತ್ಕೊತೀನಿ ನಾನು ಕುತ್ಕೊತೀನಿ ಅಂತ. ಆವಾಗ ಇವಳನ್ನು ಕೂರಿಸಿ ಒಂದು ರೌಂಡ್ ಹೊಡೆಸ್ಬಿಟ್ಟು ಹೋಗ್ತಾನೆ. ಇಳಿಯೋದೇ ಇಲ್ಲ, ತುಂಬ ಇಷ್ಟ ಆಗ್ಬಿಟ್ಟೈತೆ ಅವಳಿಗೆ ಈ ರೀತಿ ಆಟ ಆಡೋದು ಜೀಪಲ್ಲೆಲ್ಲ ಅಂತ. ಅವ್ನು ಬಂದು ಒಂದು ಎರಡು ರೌಂಡ್ ಹೊಡೆಸ್ಬಿಟ್ಟು ಹೋಗ್ತಾನೆ. ಆದ್ರೂ ಬಿಡಲ್ಲ, ಇಳಿಯೋದೇ ಇಲ್ಲ, ಅಳ್ತಾ ಇರ್ತಾಳೆ. ತುಂಬ ಹಠ ಮಾಡ್ತಿರ್ತಾಳೆ, ಜೀಪಲ್ಲೇ ಇರಬೇಕು, ಜೀಪ್ ಬೇಕು ಅಂತ ಹಠ ಮಾಡ್ತಾಯಿರ್ತಾಳೆ. ಸರಿ, ಅದಕ್ಕೆ ನೋಡೋಣ ಇವಳಿಗೊಂದು ಕೊಡಿಸ್ಬಿಡೋಣ, ಆಟ ಆಡಲಿ, ಬೇಜಾರು ಮಾಡ್ಕೊತಾಳೆ, ಅಳ್ತಾಳೆ ಅಂತ ಅಂತಿದ್ರು. ನಾನು ಇವಾಗಲೇ ಏನಕ್ಕೆ, ಅವಳು ಸ್ವಲ್ಪ ನಡೀಲಿ ಆಮೇಲೆ ತಗೊಳ್ಳೋಣ ಅಂತ ಅಂದ್ಕೊಂಡಿದ್ದೀನಿ. ಇಲ್ಲ, ಅವರು ಕೊಡಿಸ್ಬಿಡೋಣ, ಅವಳು ಸಖತ್ ಅಳ್ತಾಳೆ ಅಂತ ತುಂಬ ದಿನದಿಂದ ಆಟ ಆಡುವಾಗೆಲ್ಲ ಅಳ್ತಾ ಇರ್ತಾಳೆ. ನೋಡೋಣ, ಅವಳಿಗೊಂದು ಕೊಡ್ಸೋಣ ಅಂತ ಅಂದ್ಕೊಂಡಿದ್ದೀನಿ. ಯಾವಾಗ ಆಗುತ್ತೆ ನೋಡಬೇಕು, ಕೊಡಿಸ್ಬೇಕು, ಅವಳಿಗೊಂದು ತಗೊಂಡು ಬರೋಣ ಅಂತ ಅಂದ್ಕೊಂಡಿದ್ದೀವಿ. ತುಂಬ ಖುಷಿ ಪಡ್ತಾಳೆ ಆ ಜೀಪಲ್ಲಿ ಓಡಾಡೋದು ಅಂದರೆ ತುಂಬ ಇಷ್ಟ ಅವಳಿಗೆ. ಅವ್ರ ಜೊತೆಲಿ ಅವ್ರ ಅಣ್ಣ ಇದ್ದಾನಲ್ಲ ಪಕ್ಕದ ಮನೆ ಹುಡುಗ, ಅವನ ಜೊತೆ ಆಟಾಡೋದು ಅಂದರೆ ಇನ್ನೂ ತುಂಬ ಇಷ್ಟ ಅವಳಿಗೆ. ಇವತ್ತಿನ ವ್ಲಾಗ್ ಬಂದು ಇಷ್ಟ ಆಗಿರುತ್ತೆ, ಸಿಂಪಲ್ಲಾಗಿ ಸಣ್ಣ ವ್ಲಾಗ್ ಆಗಿರುತ್ತೆ. ನಿಮ್ಮೆಲ್ರಿಗೂ ಇಷ್ಟ ಆಗಿದೆ ಅಂತ ಅಂದ್ಕೊತೀನಿ. ಪ್ಲೀಸ್ ಇಷ್ಟ ಆಗಿದೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಕಮೆಂಟ್ ಮಾಡಿ. ಯಾರಾದರೂ ಹೊಸ್ದಾಗಿ ನನ್ನ ಚಾನಲ್ನ ನೋಡ್ತಾಯಿದ್ರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ, ಮತ್ತು ವೀಡಿಯೋನ ಆದಷ್ಟು ಫುಲ್ ನೋಡಿ ಅಂತ ಕೇಳ್ಕೊತೀನಿ. ನಿಮ್ಮ ಕಮೆಂಟ್ನ ನಿಮ್ಗೆ ಏನೇ ಇದ್ರೂ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ ಅಂತ ಕೇಳ್ಕೊತೀನಿ. ಮತ್ತೆ ಮುಂದಿನ ವೀಡಿಯೋದಲ್ಲಿ ಸಿಗ್ತೀನಿ. ಎಲ್ಲರಿಗೂ ಟೇಕ್ ಕೇರ್, ಬಾಯ್.